ಆಗಿನ ಹೀರೋ ಮತ್ತು ಈಗಿನ ಹೀರೋಗಳ ಬಗ್ಗೆ ನಾನು ಮಾತಾಡಬೇಕು. ಯಾಕಂದರೆ ನಾನು 3 ತಲೆಮಾರುಗಳನ್ನು ನೋಡಿದಂತಹ ಒಬ್ಬ ಪತ್ರಕರ್ತ. ಸುಮಾರು 46 ವರ್ಷಗಳಿಂದ ಈ ಫೀಲ್ಡಲ್ಲಿ ಇದ್ದೀನಿ. ಅಧಿಕೃತವಾಗಿ ನಾನು ಏನು ಹೇಳ್ತೀನೋ ಅದೆಲ್ಲ ಅಧಿಕೃತ ಮುದ್ರೆ ಇದೆ ಅದಕ್ಕೆ. ರಾಜ್ಕುಮಾರ್, ವಿಷ್ಣುವರ್ಧನ್, ಅಂಬರೀಷು, ಶಂಕರ್ನಾಗ್, ಅನಂತ್ನಾಗ್ ಒಂದು ಸೆಕ್ಟರ್. ಆಮೇಲೆ ಸುದೀಪ್, ದರ್ಶನ್, ಯಶ್ ಇವರೆಲ್ಲ ಇನ್ನೊಂದು ಸೆಕ್ಟರ್. ಎರಡನೇ ತಲೆಮಾರು. ಮೂರನೇ ತಲೆಮಾರು ಈಗ ಧ್ರುವ ಸರ್ಜಾ ಇವರೆಲ್ಲ. ಈ 3 ತಲೆಮಾರಿನ ಮಧ್ಯೆ ನಾನು ತೂರ್ಕೊಂಡಾಗ ನನಗೆ ಕಾಣಿಸುವ ಕೆಲವು ಸತ್ಯಗಳೇನೆಂದರೆ, ಆಗ ಒಂದು ಕೌಟುಂಬಿಕ ವಾತಾವರಣ ಇತ್ತು. ಕೌಟುಂಬಿಕ ವಾತಾವರಣ ಅಂದರೆ ನಾಯಕ ನಟರು ಯಾರೇ ಇದ್ದರೂ ಕೂಡ ನಮಗೆ ತುಂಬ ಹತ್ತಿರ ಆಗ್ತಾಯಿದ್ರು. ಪತ್ರಕರ್ತರು ಯಾರೇ ಹೋದರೂ ಕೂಡ ಅಥವಾ ಯಾವ ಅಭಿಮಾನಿಗಳು ಹೋದರೂ ಕೂಡ ಅವರು ಮಾತಾಡುವ ರೀತಿಯಾಗಲಿ, ಅವರು ಸಂಪರ್ಕಿಸುವ ರೀತಿಯಾಗಲಿ ತುಂಬ ಆತ್ಮೀಯವಾಗಿರ್ತಿತ್ತು. ಆಗ ಈ ಕ್ಯಾರವನ್ ಕಲ್ಪನೆಯೇ ಇರಲಿಲ್ಲ. ಈಗ ಕ್ಯಾರವನ್ ಬಂದ ಮೇಲೆ ಅದು ಅಭಿಮಾನಿಗಳನ್ನಾಗಲಿ, ಪತ್ರಕರ್ತರನ್ನಾಗಲಿ, ನಾಯಕ ನಟರು ನಟಿಯರನ್ನು ತುಂಬ ದೂರ ಮಾಡಿಬಿಡ್ತು. ಆ ಸಂಪರ್ಕನೇ ಕಳ್ಕೊಂಡ್ಬಿಡ್ತು ಅಂತ ಅನ್ನಿಸ್ತು. ಒಂದು ಸಣ್ಣ ಉದಾಹರಣೆ ಹೇಳ್ಬಿಡ್ತೀನಿ. ರಾಜ್ಕುಮಾರ್ ಅವರು ಪಾಂಡವಪುರದಲ್ಲಿ ಒಂದು ಸಿನಿಮಾದ ಶೂಟಿಂಗ್ ನಡೀತಾ ಇತ್ತು, ನಮ್ಮನ್ನೆಲ್ಲ ಕರೆಸಿದರು. ರಾಜ್ಕುಮಾರ್ ಸಿನಿಮಾ ಶೂಟಿಂಗ್ ನೋಡೋದಂದರೆ ನಮಗೆಲ್ಲ ತುಂಬ ಖುಷಿ ವಿಚಾರ. ಹೋದ್ವಿ, ಹೋಗಿ ಮಧ್ಯಾಹ್ನ ಆಯಿತು. ಮಧ್ಯಾಹ್ನ ಆದಾಗ ಊಟಕ್ಕೆ ವ್ಯವಸ್ಥೆ ಮಾಡಿದ್ವಿ. ಈ ಗದ್ದೆ, ಅದು ಗದ್ದೆಯಲ್ಲಿ ಶೂಟಿಂಗ್, ಹೊಲ, ಅದರ ಮಧ್ಯೆ ನಮ್ಮ ನಡ್ಕೊಂಡು ಹೋಗ್ಲಿಕ್ಕೆ ಜಾಗ ಇದೆಯಲ್ಲ, ಅದು ಸ್ವಲ್ಪ ಅಗಲ ಇದೆ. ಅಲ್ಲಿ ನಮಗೆ ಕೂತ್ಕೊಂಡು ಊಟ ಮಾಡುವ ವ್ಯವಸ್ಥೆ ಮಾಡಿದ್ದರು. ರಾಜ್ಕುಮಾರ್ ಅಲ್ಲಿ ಕೂತ್ಕೊಂಡ್ರು. ಅಕಸ್ಮಾತ್ ಏನೋ ಗೊತ್ತಿಲ್ಲ, ಪಕ್ಕದಲ್ಲಿ ನಾನು. ಅವರಿಗೆ ಚಿಕನ್ ಭಾರಿ ಇಷ್ಟ. ರಾಜ್ಕುಮಾರಿಗೆ ಚಿಕನ್ ಅಂದರೆ ಅದು ಅವ್ರು ತಿನ್ನೋ ಸ್ಟೈಲೇ ಬೇರೆ ಇದೆ. ಅದು ಒಂದು ಅಗಳು ಕೂಡ ಉಳಿಸಲ್ಲ ಅವರು. ನಾನು ಯಾಕೆ ಹೇಳ್ತಾ ಅಂದರೆ, ಎಷ್ಟು ಆತ್ಮೀಯರಾಗಿ ಪತ್ರಕರ್ತರ ಜೊತೆ ಅವರು ಇರ್ತಿದ್ರು ಅಂದರೆ, ಆ ಹಿರಿತಲೆ ಫಸ್ಟ್ ಪೀಳಿಗೆ. ನಾನು ತಿಂತಾ ಇದ್ದೀನಿ, ನೋಡ್ತಾ ಇದ್ದೀನಿ, ನನಗೆ ಅದು ಗೊತ್ತಾಗಿಲ್ಲ. ಮುದ್ದೆ ನನಗೆ ತಿನ್ಲಿಕ್ಕೆ ಗೊತ್ತಿಲ್ಲ. ನಾವು ದಕ್ಷಿಣ ಕನ್ನಡ ಬಂದ್ರಿಂದ ಮುದ್ದೆ ತಿನ್ಲಿಕ್ಕೆ ಗೊತ್ತಿಲ್ಲ. ಅವರು ಅದನ್ನೇ ಇದು ಮಾಡಿ ಹೀಗೆ ಹೀಗೆ, ನಿಮ್ಮ ಹೆಸರೇನು ಅಂತ ಕೇಳಿದ್ರು. ನಾನು ಗಣೇಶ್ ಕಾಸರಗೋಡು. ಕಾಸರಗೋಡು ಕೈಯಾರ ಕಿಂಜಣ್ಣರೈ, ಹಸಿರುಡುಗೆ ಪಸೆದುಟ್ಟು, ಸಿರಿಮುಡಿಗೆ ಹೂ ದೊಟ್ಟು, ಭುವನೇಶ್ವರಿಯೇ ನೀನು ಬರಬೇಕು. ಏನು ಮನುಷ್ಯರು! ನಾನು ಆವಾಗಲೇ, ಈಗಲೂ ರೋಮಾಂಚ ಆಗ್ತದೆ. ಆ ಕಾಲದಲ್ಲಿ ನಾನು ಕೇಳಿದ್ದು ಇಷ್ಟು ವರ್ಷಗಳ ನಂತರ ಅದನ್ನು ಮೆಲ್ಕು ಹಾಕಿದರೆ ಈಗಲೂ ರೋಮಾಂಚನ ಆಗ್ತದೆ. ಕಯ್ಯಾರ ಕಿಂಜಣ್ಣರೈ ಕಾಸರಗೋಡಿನ ಮಹಾನ್ ಕವಿ, ಅವರು ಬರೆದ ಕವಿತೆಯ ಸಾಲುಗಳನ್ನು ಹೇಳ್ತಾ ಇದ್ದಾರೆ. ಅಂಥ ಕಾಸರಗೋಡಿನಿಂದ ನೀವು ಬಂದವರು, ನಿಮಗೆ ವಿಶೇಷ ಗೌರವ ಕೊಡಬೇಕು ನಾವು ಅಂತೇಳಿ ಹೇಳಿ ಮುದ್ದೆ ಕಟ್ ಮಾಡೋದು ಹೇಗೆ ಅಂತ ಹೇಳಿಕೊಟ್ರು. ಆಯಿತು, ನಾನು ಮುದ್ದೆ ಕಟ್ ಮಾಡಲಿಕ್ಕೆ ಅಂತ ಚಿಕನ್ ಸಾರು ಇತ್ತಲ್ಲ, ಅದರ ಕೋಳಿಯ ಇದು ಏನಂದರೆ ಅದು ಕೇಳೋದು, ಪೀಸ್, ಅದನ್ನು ಹೇಗೆ ತಿನ್ನಬೇಕು ಅಂತ. ಹೀಗೆ ಹಿಡಿದು ಹಾಗೆಲ್ಲ ಇವರೇ ಗಣೇಶ್ ಅವರೇ ಹಾಗೆಲ್ಲ ಹೀಗೆ ಹೀಗೆ ತೆಗೆದು ಅದು ಇದೆಯಲ್ಲ, ಅದು ಮನೆಯ ಒಬ್ಬ ಹಿರಿಯ ಹೇಳುವಂಥ ರೀತಿ ಅದು ಅಂತೇಳಿ ಇವಾಗಲೂ ಪಕ್ಕಾ ನನಗೆ ನೆನಪಿದೆ. ಯಾಕಂದರೆ ಆ ನೆನಪಿರೋದಕ್ಕೆ ಅದನ್ನು ಇದನ್ನು ಹೇಳಲಿಕ್ಕೆ ಸಾಧ್ಯ. ಅಂಥ ರಾಜ್ಕುಮಾರ್, ಅಂಥ ರಾಜ್ಕುಮಾರ್, ಅಂಥ ಪತ್ರಕರ್ತರು ನಾವೆಲ್ಲ. ಆಮೇಲೆ ಬರ್ತಾ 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 ಈ ಕ್ಯಾರವನ್ ಸಂಸ್ಕೃತ ಅಂತಲ್ಲ, ಶೂಟಿಂಗ್ ಮತ್ತು ಟಕ್ ಅಂತ ಹೋಗಿ ಅಲ್ಲಿ ಕೂತ್ಕೊಂಡ್ಬಿಡ್ತಾರೆ, ಯಾವ ಸಂಪರ್ಕನೂ ಇಲ್ಲ. ಪ್ರೆಸ್ ಮೀಟ್ನಲ್ಲಿ ಬಂದು ಕೂತ್ಕೊಂಡ್ಬಿಡ್ತಾರೆ, ಮಾತಾಡ್ತಾರೆ, ಮಾತಾಡಿ ಹಂಗೆ ಹೋಗ್ಬಿಡ್ತಾರೆ. ನಮಗೆ ಗ್ರೀನ್ ಹೌಸ್ ಅಂತ ಒಂದು ಜಾಗ ಇತ್ತು ಗಾಂಧಿನಗರದಲ್ಲಿ, ಅದ್ಭುತವಾದ ಜಾಗ, ತುಂಬ ಸಿಂಪಲ್, ಬಟ್ ಅಲ್ಲಿ ಪ್ರೀತಿಗೆ ಏನು ಕೊರತೆ ಇರಲಿಲ್ಲ. ಅದರ ಓನರ್ ವಾಸು ಆಗಲಿ, ಆ ಹುಡುಗರು ಸಪ್ಲೈ ಮಾಡೋ ರೀತಿ ಆಗಲಿ, ಆಮೇಲೆ ನಮಗೆ ಮಾತಾಡಲಿಕ್ಕೆ ಮುಕ್ತವಾದ ಅವಕಾಶ ಆಗಲಿ. ನಾವು ಯಾವಾಗಲೂ ಸ್ಟೇಜ್ ಮೇಲೆ ಕೂತ್ಕೊಂಡು ಮಾತಾಡೋದನ್ನು ನೋಡ್ತಾ ಇರಲಿಲ್ಲ, ಕೇಳ್ತಾ ಇರಲಿಲ್ಲ ಸರಿಯಾಗಿ. ಸಿನಿಮಾದ ಮಾಮೂಲಿ ಡಿಫ್ರೆಂಟ್ ಆಗಿದೆ, ವಿಶೇಷವಾಗಿ ಮಾಡಿದ್ದೀವಿ, ಅಲ್ಲಿ ಚಿತ್ರೀಕರಣ ಮಾಡಿದ್ದೀವಿ, ಇಂಥದ್ದು ಮಾತ್ರ ಇರುತ್ತೆ. ಅಲ್ಲಿಂದ ಬಂದು ಹೊರಗಡೆ ನಾವು ಕೂತ್ಕೊಳ್ತೀವಿ. ಒಂದು ಬೆಂಚ್ ಹಾಕಿರ್ತಾರೆ, ಒಂದು ಬೆಂಚ್ ಕೂತ್ಕೊಳ್ಳಿಕ್ಕೆ, ಒಂದರ ಮೇಲೆ ಸಪೂರ ಟೇಬಲ್, ಅಲ್ಲಿ ನಾವು ಊಟ ಅದು ಇದೆಲ್ಲ ಬರ್ತಾ ಇರ್ತದೆ. ನಾವು ಹೊರಗೆ ಕೂತ್ಕೊಂಡಿದ್ದೇವೆ ಅಂತ ಹೇಳಿದ ಕೂಡಲೇ ಎಲ್ಲರೂ ಇಲ್ಲಿ ಬರೋರು, ಜೈ ಜಗದೀಶ್, ಅಂಬರೀಷು ಎಲ್ಲ ಎಲ್ಲರೂ ಬಂದು ಕೂತ್ಕೊಂಡರು. ಅಂದರೆ ಅಲ್ಲಿಯ ಸಬ್ಜೆಕ್ಟ್ ನಮಗೆಲ್ಲ, ಇಲ್ಲಿ ಏನು ಮಾತಾಡ್ತಾರೋ ಅದೇ ಸಬ್ಜೆಕ್ಟ್ ನಮಗೆ. ಆ ಕಾಲದಲ್ಲಿ ಸಿನಿಮಾ ನಮಗೆ ಸಬ್ಜೆಕ್ಟ್ ಏನು ಸಿಗ್ತದೋ ಬರೀಲಿಕ್ಕೆ, ಆದ್ದರಿಂದ ಅದು ವಿಶೇಷವಾದ ಬರಹ ಆಗ್ತಾಯಿತ್ತು. ಉಳಿದವರು ಯಾರೂ ಅದನ್ನು ಕವರ್ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಮಧ್ಯೆ ಸೇರಿಸ್ಕೊಳ್ತಾರೆ, ಆಫ್ the record sir ಅಂತೇಳಿ ಹಾಗೆ ಮಾತಾಡ್ತಾರೆ. ಅಂದರೆ ಗುಂಡು ಪಾರ್ಟಿಯಲ್ಲಿ ಅವರು ರಂಗುರಂಗ ಏರಿದಾಗ ಮಾತು ಕೂಡ ರಂಗುರಂಗಾಗಿರ್ತದೆ. ಸೊ ಅದೊಂದು ರೀತಿ. ಈಗಿನ ರೀತಿ ಬಿಡಿ, ಅದು ಸಂಪರ್ಕಕ್ಕೆ ಸಿಗಲ್ಲ. ನನಗೆ ತಿಳಿದ ಮಟ್ಟಿಗೆ ವಾರಕ್ಕೆ ಒಂದು ಸಲ ಫೋನ್ ನಂಬರ್ ಚೇಂಜ್ ಮಾಡ್ತಾರಂತ, ಈ ಆ ಥರ ಇರಲ್ಲ. ನನಗೆ ಯಾರೋ ಸಿಕ್ಕಿದರೆ ಅದು ನಂಬರ್ ಅವರಾಗೆ ಕೊಟ್ಟಿರ್ತಾರೆ, ಮೊನ್ನೆ ನೆಕ್ಸ್ಟ್ ಮಾಡಿದ್ರೆ ಇಲ್ಲ, ಈ ಥರ. ಆಗಿನ ಕಾಲದ ನಾವು ಬಂದಾಗಲೂ ಹಿಂದಿನ ಕಾಲದ ಅಂತೇಳಿ ನಾವು ಮಾತಾಡ್ತಾ ಇದ್ವಿ, ಮುಂದಿನ ಕಾಲದ ಜರ್ನಲಿಸ್ಟ್ಗಳಂತ. ಈಗ ನಾವು ಅಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ವಿ. ಆ ಕಾಲ ಚೆಂದಾಗಿತ್ತು, ಪತ್ರಕರ್ತರಿಗೆ ಒಳ್ಳೆ ಬೆಲೆ ಇತ್ತು, ಅದ್ಭುತವಾಗಿ ನೋಡ್ಕೊಳ್ತಾ ಇದ್ರು ಅಂತೇಳೆಲ್ಲ ಮಾತಾಡ್ತೀವಿ ಈಗ. ಇದೊಂದು.
ಮತ್ತೆ ಸರ್, ಈಗಿನ ಚಲನಚಿತ್ರಗಳ ತೆಗಿತಾ ಇರೋ ಗುಣಮಟ್ಟ ಕೂಡ ತುಂಬಾ ಏನೋ ಒಂಥರ ವೀಕ್ ಅನ್ನಿಸ್ತಾ ಇದೆ. ಗುಣಮಟ್ಟ ಅಂದ್ರೆ ನಾವ್ ಹೇಳ್ತಾ ಇರೋದು ಎಲ್ಲ ಪ್ಯಾನ್ ಇಂಡಿಯಾ ಲೆವೆಲ್ಗೆ ಯೋಚನೆ ಮಾಡೋ ಶೈಲಿ ಬಂದ್ಬಿಟ್ಟಿದೆ. ಈ ಸಣ್ಣ ಸಣ್ಣ ನಿರ್ಮಾಪಕರಾಗ್ಲಿ, ಸಣ್ಣ ಸಣ್ಣ ನಟರುಗಳಿಗಾಗ್ಲಿ ಒಂದು ಪಾಪ ಅವ್ರ ಭಯದ ವಾತಾವರಣ, ಅಂದ್ರೆ ಅವರು ಆ ಪ್ಯಾನ್ ಇಂಡಿಯಾ ಕಾನ್ಸೆಪ್ಟಿಗೆ ಸ್ವಲ್ಪ ಭಯ ಬಿದ್ಬಿಟ್ಟು ಸ್ವಲ್ಪ ಹಿಂದೇಟಾಗ್ತಾ ಇದಾರೆ ತೆಗಿಯಕ್ಕೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ?
ಅದು ದೊಡ್ಡ ಬಜೆಟ್ ಇದ್ರೆ ಮಾತ್ರ ಸಕ್ಸಸ್ಸು,
ಸಕ್ಸಸ್ಸು.
ಇಲ್ಲ
ಒಳ್ಳೆ ಕತೆ ಸರಳವಾಗಿದ್ದರೆ ಆಗೋದಿಲ್ಲ ಅನ್ನೋದು.
ಆಗಲ್ಲ. ದೊಡ್ಡ ಬಜೆಟ್ ಇದ್ದರೆ ದೊಡ್ಡ ಒಳ್ಳೆ ಕತೆ ಇರಬೇಕು, ಅದನ್ನು ನಿರೂಪಣೆ ಚೆನ್ನಾಗಿರಬೇಕು. ಕಾಂತಾರ ರಿಲೀಸ್ ಆಗುವ ಹಿಂದಿನ ದಿವಸ ನಮ್ಮ ರಿಷಬ್ ಶೆಟ್ಟಿ ನಮ್ಮ ಮನೆಗೆ ಬಂದಿದ್ದರು. ಅಣ್ಣ, ನಾನು ಕಾಂತಾರ ಅಂತ ಒಂದು ಏನು ಕಾಂತಾರ ಅಂದರೆ ಏನು ಅಂತ ನಾನು ಕೇಳಿದ್ದು, ನನಗೆ ಗೊತ್ತಿಲ್ಲ ಕಾಂತಾರ ಏನಂತ ಗೊತ್ತಿಲ್ಲ.
ಹೌದೌದು.
ಅದು ದಟ್ಟ ಕಾಡು ಅಂತ ಹೇಳಿದ್ರು. ಓಹೋ ಹೌದಾ, ದಟ್ಟ ಕಾಡಿನಲ್ಲಿ ಏನು ನಡೀತದೆ, ಇಲ್ಲ ಏನೋ ಮಾಡಿದೆ ಅಣ್ಣ, ನನಗೆ ಗೊತ್ತಿಲ್ಲ ಏನಾಗುತ್ತೆ ಅಂತೇಳಿ ಎಲ್ಲ ಮಾತಾಡಿ ಹೋದವರು. ಅದು ಯಾವ ಮಟ್ಟಕ್ಕೆ ಹೋಯ್ತು ಅಂತ ಹೇಳಿದರೆ,
ಹೌದು.
ಹೌದೌದು.
ಆ ಪ್ಯಾನ್ ಇಂಡಿಯಾ ಸಿನಿಮಾ ಅಲ್ಲ ಫಸ್ಟಿಗೆ ಮಾಡಿರೋದು, ಅದು ಬರೀ ಕನ್ನಡದಲ್ಲಿ ಮಾತ್ರ.
ಅಲ್ಲ, ಹೌದು ಸರ್.
ಆಮೇಲೆ ಪ್ಯಾನ್ ಇಂಡಿಯಾ ಅದು ಎಲ್ಲೆಲ್ಲೋ ಅದು ಯಾವ ಭಾಷೆಗೆ ಹೋಯಿತು. ಇವತ್ತು ವರ್ಲ್ಡ್ ಫೇಮಸ್ ಯಾರು, ರಿಷಬ್ ಶೆಟ್ಟಿ.
ಹ್ಮ್ ಹ್ಮ್
ಅದು ಹಾಗೆ ಪ್ಯಾನ್ ಇಂಡಿಯಾ ಆಗೋದು ಹಾಗೆ, ಬರೀ ಬಜೆಟ್ನಿಂದ ಆಗೋದಲ್ಲ. ಅದಕ್ಕೆ ಎಷ್ಟು 16 ಕೋಟಿಯನ್ನು ಖರ್ಚಾಗಿರೋದು, 16, 17, 20ರ ಒಳಗೆ ಖರ್ಚಾಗಿರೋದು.
ಹೌದು ಹೌದು. ಹ್ಮ್
ಈಗ ಮಾಡ್ತಾ ಇದ್ದಾರಲ್ಲ, ಅದು ನೂರಾರು ಕೋಟಿ ಸಿನಿಮಾ ಕಾಂತಾರ.
ಅದು ಇವತ್ತು ಗುಣಮಟ್ಟ.
ಅದು ಹೇಗೆ ಗೊತ್ತಿಲ್ಲ, ಯಾರೂ ಪ್ರಿಡಿಕ್ಟ್ ಮಾಡಲಿಕ್ಕಾಗಲ್ಲ.
ಅದೇ.
ಬಟ್ ನನಗೆ ಅನಿಸುತ್ತೆ ರಿಷಬ್ ಶೆಟ್ಟಿ ಎಲ್ಲ ಕೇರ್ ತಗೊಂಡು ಅದನ್ನು ಮಾಡಿರ್ತಾರೆ. ಕಾಂತಾರ 2, ಕಾಂತಾರ 2 ಅಲ್ಲ ಅದು, ಈ ಕಾಂತಾರ 1 ಹಿಂದಿನದ್ದು ಅಂತ ಹೇಳ್ತಾರೆ, ಏನೋ ಮಾಡಿದ್ದಾರೆ ಅದೊಂದು. ಆಮೇಲೆ ಕನ್ನಡದಲ್ಲಿ ಸಾಕಷ್ಟು ಸಿನಿಮಾ ಬಂದಿದೆ ಸರ್, ಎಲ್ಲ ಭಾಷೆಯಲ್ಲಿ, ತೆಲುಗಿನಲ್ಲಿ, ಮಲಯಾಳದಲ್ಲಿ, ಹಿಂದಿಯಲ್ಲಿ, ಎಲ್ಲ ಭಾಷೆಯಲ್ಲಿ ಸಿನಿಮಾ. ರಾಜ್ಕುಮಾರ್ ಸಿನಿಮಾ ಸಾಕಷ್ಟು ಬಂದಿದೆ.
ಹೌದು ಹೌದು ಸರ್.
ಅದನ್ನು ನಾವು ಪ್ಯಾನ್ ಇಂಡಿಯಾ ಅಂತ ಬ್ರ್ಯಾಂಡ್ ಮಾಡಿಲ್ಲ, ಈಗ ಬ್ರ್ಯಾಂಡ್ ಮಾಡ್ತಾ ಇದ್ದೀವಿ ಅಷ್ಟೇ.
ಹೌದು ಹೌದು
ಅದಕ್ಕೆ ಕೋಟಿಗಟ್ಟಲೆ ಖರ್ಚು ಆಗಿಲ್ಲ,
ಹೌದು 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 ಹೌದು.
ಒಂದು ಡಬ್ಬಿಂಗ್ ಮಾಡಬೇಕು, ಆಮೇಲೆ ಕೆಲವೊಮ್ಮೆ ಅದನ್ನು ರೀಶೂಟ್ ಮಾಡ್ತಾರೆ, ಇಂಥದ್ದೆಲ್ಲ ನಡೀತಾ ಇತ್ತು ಅಷ್ಟೇ.
ಸರ್, ನೀವು ಈಗ ಹೇಳ್ತಾ ಇದ್ದ ತಲೆಮಾರಿನ ಬಗ್ಗೆ ಹೇಳ್ತಾ ಇದ್ರಿ. ಈಗ ನಾವು ಉದಾಹರಣೆಗೆ ರಾಜ್ಕುಮಾರ್ ಅವ್ರ ಫ್ಯಾಮಿಲಿನ ನೋಡೋಣ ಸರ್. ಒಂದು ತಲೆಮಾರಿ ಒಂದೇ ತಲೆಮಾರಿನ ಒಂದು ಇರೋದು ಸರ್.
ಓಕೆ,
ಈಗ ರಾಜ್ಕುಮಾರ್ ಅವ್ರಿಗೂ ಮತ್ತು ಅವರ ಮುಂದಿನ ತಲೆಮಾರಿಗೂ ಏನು ವ್ಯತ್ಯಾಸ ಕಂಡ್ರಿ ಸರ್ ನೀವು?
ವ್ಯತ್ಯಾಸ ನನಗೆ ವ್ಯತ್ಯಾಸ ಏನು ಕಾಣಲಿಲ್ಲ.
ಅವರು ಕೂಡ ಹಂಗೆ ಶಿವರಾಜ್ಕುಮಾರ್ ಆಗಲಿ, ಪುನೀತ್ ಅವರಾಗಲಿ, ಅವರೆಲ್ಲರೂ ಕೂಡ ಬೆರೀತಾ ಇದ್ದಾರೆ ಜನಗಳ ಜೊತೆನೆ.
ಇಲ್ಲ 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 ಇಲ್ಲ, ಹೌದು ಹೌದು. ಅದಕ್ಕೆ ಒಬ್ಬ ಹಿರಿಯ ಅಂತ ಮನೆ, ಅದು ಮನೆ ಹಿರಿಯ ರಾಜ್ಕುಮಾರ್. ಅವರ ಮಕ್ಕಳು ಹೇಗಿದ್ದಾರೋ ನಾವು ನೋಡ್ತಾ ಇದ್ದರೆ ರಾಜ್ಕುಮಾರನ್ನು ನೋಡ್ದಂಗೆ ನನಗನ್ಸುತ್ತೆ. ಯಾಕಂದರೆ ಆ ಕಾಲದಿಂದ ನಾನು ಅವರನ್ನು ನೋಡಿದ್ರಿಂದ. ಉದಾಹರಣೆಗೆ ಯಾವುದೇ ಸ್ಟೇಜಲ್ಲಿ ಶಿವಣ್ಣ ಕಾಲ ಮೇಲೆ ಕಾಲು ಹಾಕಿ ಕೂತ್ಕೊಂಡ ಚರಿತ್ರೆ ನಾನು ನೋಡಿಲ್ಲ.
ಹ್ಞೂ ಹ್ಞೂ
ಇಲ್ಲ, ಯಾವುದೋ ಒಂದು ಫಂಕ್ಷನ್ನಲ್ಲಿ ಕೂತ್ಕೊಂಡು ಈ ಬಬಲ್ ಗಮ್ ಜಗಿತಾ ಇದ್ರು, ದಾವಣಗೆರೆಯಲ್ಲಿ ನಡೆದ ಫಂಕ್ಷನ್ ಅದು.
ಹ್ಞೂ ಹ್ಞೂ ಹ್ಞೂ
ಏನೋ ಸ್ಕ್ರೀನ್ ಮೇಲೆ ಅವರನ್ನು ಫೇಸ್ ತೋರಿಸಿದಾಗ ಹೀಗೇ ಮಾಡ್ತಾ ಇರೋದು ಕಾಣ್ತಾ ಇತ್ತು.
ಹ್ಞೂ ಹ್ಞೂ
ನನಗೆ ಛೆ, ಅದು ಆಗಬಾರ್ದು. ಅದು ಶಿವಣ್ಣನಂಥ ಸ್ಟಾರಲ್ಲಿ ಕೂತ್ಕೊಂಡು ಬಬಲ್ ಗಮ್ ಜಗಿದನ್ನು ಇಷ್ಟು ಬೋಲ್ಡಾಗಿ ತೋರಿಸ್ತಾ ಇದ್ದಾರೆ ಅಂತ ಹೇಳುವಾಗ ನಾನು ಮೆಲ್ಲ ಅಲ್ಲಿ ಪತ್ರಕರ್ತರ ಇದು ತುಂಬ ಎತ್ತರದಲ್ಲಿದೆ ಸ್ಟೇಜ್, ಅಲ್ಲಿ ನಿಂತ್ಕೊಂಡು ಹೇಳಿದೆ, ಹಿಂಗೆ ಹಿಂಗೆ ಮಾಡಿದೆ, ಹಿಂಗೆ ಮಾಡಿದೆ,
ಹ್ಞೂ ಹ್ಞೂ ಹೌದು ಹ್ಞೂ ಹೌದು ಹೌದು. ಹ್ಞೂ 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 ಹ್ಞೂ
ಸನ್ನೆ ಮಾಡಿ ತೋರಿಸಿದೆ. ತಕ್ಷಣ ಹೋಗಿ ಅದನ್ನು ಊದು ಬಂದರು.
ಹೌದು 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 ಹೌದು.
ಆಮೇಲೆ ಎಲ್ಲ ಸರಿ ಹೋಯಿತು. ಆಮೇಲೆ thanks ಅಣ್ಣ ನೀವು ಹೇಳಿದ್ದಕ್ಕೆ, ನನಗೆ ಗೊತ್ತಾಗಿಲ್ಲ ಅದು ಅಷ್ಟು ಆ ಥರ ತೋರಿಸ್ತಾರೆ ಅಂತೇಳಿ. ಇದು ಶಿವಣ್ಣ.
ಇವತ್ತಿಗಷ್ಟೇ ನೋಡಿ, ಬೇರೆ ಯಾರೇ ಆಗಿರ್ತಿದ್ದಾರೆ, ಈಗ ದರ್ಶನ್ ಜೈಲಿಗೆ ಹೋದರು, ಇದೆಲ್ಲ ಎಷ್ಟು ಸಮಯದಿಂದ ಹೇಳ್ಕೊಂಡು ಬಂದಿದೆ ನಮ್ಮ ಚಾನಲ್ಗಳು.
ಹೌದು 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 ಹೌದು
ಅದು ಸ್ಟಾರ್ ಅಂತೇಳಿ ಇರ್ಬೋದು, ಇವರು ಸ್ಟಾರ್ ಅಲ್ವಾ, ಇವರ ಕಾಯಿಲೆಯನ್ನು ಅಷ್ಟು ದೊಡ್ಡ ಇದು ಮಾಡ್ಬೋದಿತ್ತು, ಮಾಡಿಲ್ಲ.
ಹೌದು ಹೌದು ಹೌದು
ಯಾಕೆಂದರೆ ಅದು ಶಿವಣ್ಣ, ಅದು ರಾಜ್ಕುಮಾರ್ ಅವರ ಕೂಸು, ಫ್ಯಾಮಿಲಿ.
ಹಾಂ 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 ಹ್ಞೂ ಫ್ಯಾಮ್ಲಿ ಅದು ಕರೆಕ್ಟ್. ಹ್ಞೂ
ಸೊ ಅದಕ್ಕೊಂದು ಬೇರೆಯಾದ ಅದೊಂದು ಇದು ಕೊಟ್ಟು ಹಾಗೆ ಆಯಿತು ಹೀಗೆ ಆಯಿತು, ಕ್ಯಾನ್ಸರ್ ಅಂದರೆ ಯಾವ ಕ್ಯಾನ್ಸರ್ ಯಾವುದ್ರ ಬಗ್ಗೆಯೂ ಚರ್ಚೆ ನಡೆಯಲಿಲ್ಲ. ಶಿವಣ್ಣ ಏನು ಹೇಳಿದಾರೋ ಅಷ್ಟು ಮಾತ್ರ ಟೆಲಿಕಾಸ್ಟ್ ಆದ ಹೊರತು ಬೇರೆ ಯಾವುದು ಹೆಚ್ಚಿನದು ಬರಲಿಲ್ಲ. ಅದು ರಾಜ್ಕುಮಾರಿಗೆ ಚಾನಲ್ ಮಾಧ್ಯಮ ಕೊಟ್ಟ ಗೌರವ ಅದು.
ಆ ಗೌರವನ ಅವರು ಉಳಿಸ್ಕೊಂಡಿದ್ದಾರೆ ಸರ್, ಉಳಿಸ್ಕೊಂಡಿದ್ದಾರೆ ಸರ್.
ಉಳಿಸ್ಕೊಂಡಿದ್ದಾರೆ. ಅದೇನೇ ಹೇಳ್ದಲ್ಲ, ಸ್ಟೇಜ್ ಮೇಲೆ ಕೂತ್ಕೊಂಡಾಗ ಕಾಲ ಮೇಲೆ ಕಾಲಾಕಿ ಕೂತ್ಕೊಳ್ಳಲ್ಲ ಮನುಷ್ಯ, ಹಿಂಗೆ ಅದು ಹೊರಗೂ ಕೂತ್ಕೊಳ್ಳಲ್ಲ, ಹಿಂಗೆ ಕೂತ್ಕೊಳ್ತಾರೆ ನೋಡಿ.
ಹೌದು ಹೌದು ಹೌದು
ಹೌದು ಹೌದು ಹೌದು ಹೌದು ಹೌದು
ನಾವೆಲ್ಲ ಗಮನಿಸಿರೋದು ಅದು. ಒಬ್ಬ ವ್ಯಕ್ತಿತ್ವವನ್ನು ನಾವು ಜಡ್ಜ್ ಮಾಡೋದು ಅದರಲ್ಲಿ
ಹೌದು ಹೌದು.
ಹೌದು ಸರ್.
ಇಲ್ಲ, ಅವರು ನೋಡಿ, ಚುನಾವಣೆ ಒಳಗಡೆ ಅವರು ಸೋತರು ಕೂಡ ಆ ಸೋಲನ್ನು ಬಹಳ ಗಂಭೀರವಾಗಿ ಸ್ವೀಕಾರ ಮಾಡಿದ್ರು. ಅವ್ರು ಎಲ್ಲೂ ಕೂಡ ಮನಸ್ಸು ಮುರಿದು ಬಾಯಿ ಮುರಿದು ಏನೂ ಮಾಡಲಿಲ್ಲ, ಏನೂ ಮಾಡಲಿಲ್ಲ.
ಖಂಡಿತ. ಹೌದು, ಇಲ್ಲ ಏನೇನಿಲ್ಲ.
ನನ್ನ ಸೋಲಿಗೆ ಅವ್ರ ಕಾರಣ, ಬೇರೆ ರಾಜಕಾರಣಿ ಹೇಳ್ತಾರಲ್ಲ ಅವ್ರ ಕಾರಣ ಇವ್ರ ಕಾರಣ ಅಂತ, ಆ ಥರ ಏನು ಹೇಳಿಲ್ಲ,
ಆಮೇಲೆ ನನ್ನ ಸ್ಟಾರ್ನಿಂದಾಗಿ ಅವ್ರು ಗೆದ್ದು ಬಿಡ್ತಾರೆ ಅಂತ ಆ ಭ್ರಮೆನೂ ಕೂಡ ಅವರಿಗಿಲ್ಲ.
ಭ್ರಮೆನೂ ಕೂಡ ಇರಲಿಲ್ಲ.
ಇಲ್ಲ.
ಅವರು ಆರಾಮಾಗಿದ್ದರು.
ಎಸ್.
ಈಗ ಚಿಕಿತ್ಸೆಗಾಗಿ ಅಮೆರಿಕ ಹೋಗ್ಬೇಕಾದ್ರೂ
ಏನೋ ಅವ್ರ ಆರೋಗ್ಯ
ಹ್ಞೂ, ಹೌದು.
ಅಷ್ಟೇ ಸಮಾಧಾನವಾಗಿ ಅಭಿಮಾನಿಗಳಿಗೆ
ಸಮಾಧಾನವಾಗಿ.
ಅವರು ಸಮಾಧಾನದಲ್ಲಿ ಹೋಗೋದಿದೆಯಲ್ಲ, ಅವರ ಅಭಿಮಾನಿಗಳು ಒಂದು ಸಮಾಧಾನ,
ಸಮಾಧಾನ.
ಹಾಂ ಹೌದು ಹೌದು.
ಟೆನ್ಷನ್ ಮಾಡ್ಕೊಳ್ಳಿಲ್ಲ ಅಂತ.
ಹೌದು
ಅವರು ಅಳುವಾಗ ಅಭಿಮಾನಿಗಳು ಅಳ್ತಾ ಇರ್ತಾರೆ.
ಹೌದು ಹೌದು.
ಹ್ಞೂ ಹ್ಞೂ
ಏನೇ ಆದರೂ ಕೂಡ, ಎಂಥದ್ದೇ ಆದರೂ ಕೂಡ ಅದೊಂದು ಭಾವನಾತ್ಮಕ ಸನ್ನಿವೇಶ ಅದು.
ನಿಮಿಷ ಹೌದು.
ಹೌದು ಹೌದು.
ಭಾರತ ಬಿಟ್ಟು ಅಮೆರಿಕಕ್ಕೆ ಹೋಗಿ ಅಲ್ಲಿ ಆಪರೇಷನ್ ಮಾಡೋದು, ಅದು ಕ್ಯಾನ್ಸರಿಗೆ ಸಂಬಂಧಪಟ್ಟ ಅನಿಸುತ್ತೆ, ಅಯ್ಯೋ ಬರಲಪ್ಪ, ಬೇಗ ಬರಲಿ, ಆರಾಮಾಗಿ ಬರಲಿ, ನೋಡಬೇಕು ಅಂತ.
ಎಲ್ಲರಿಗೂ ಕರುಳು ಹಿಂಡ ನಮಗೆ ಒಂಥರ ಅನ್ಸುತ್ತೆ. ಬೇಗ ಬಂದ್ರೆ ಸಾಕು ಬಿಡಪ್ಪ ಕರೆಗೆ, ನಾವು ಅವ್ರ ಮುಖ ನೋಡ್ಬೇಕು ಬೇಗ ಅನ್ಸುತ್ತೆ.
ಎಸ್, ಅದು ಮತ್ತು
ನಾವು ಕೂಡ ಎಲ್ಲರೂ ಹಾರೈಸೋಣ ಬೇಗ ಅವರು.
ಅಲ್ಲೇ ಬೇಗ ಗುಣಮುಖರಾಗಿ.
ಹೌದೌದು, ಆ ಎನರ್ಜಿ ಶಿವಣ್ಣ ಹಾಗೇ ಇರಬೇಕು.
ಹೌದು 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 ಎನರ್ಜಿ
ಎನರ್ಜಿ ಸ್ಟೇಜ್ ಸಿಕ್ಕಿದ ಕೂಡಲೇ ಅವರಿಗೆ ಅದೇನೋ ಮೈ ಮೇಲೆ ಬಂದಾಗುತ್ತೆ ಏನೋ ಗೊತ್ತಿಲ್ಲ, ನಾವು ಕುಣಿತಾರೆ ಕುಣಿತಾರೆ.
ಇನ್ನು ಆನಂದ್ ಅವರದು ಆನಂದ್ ಪಿಕ್ಚರ್ ನೋಡಿದಾಗ ಹೆಂಗೆ ಟು ಬಿ ಟು ಬಿ ಹಾಡು ಯಾವ ತರ ಕುಣಿತಾರೋ ಅದೇ ರೀತಿ ಇವತ್ತೂ ನಮಗೆ ಅವ್ರು ಕುಣಿಯೋ ಶೈಲಿ ಒಂದು ಅದೇ ತರ ಅನ್ಸುತ್ತೆ, ಎನರ್ಜೆಟಿಕ್ ಆಗಿ.
ಈಗಲೂ ಕೂಡ.
ನಾನು ಅದಕ್ಕೂ ಸಾಕ್ಷಿಯಾಗಿದ್ದೆ. ಆನಂದ್ ಸಿನಿಮಾದಲ್ಲಿ
ಹಾಂ ಹೌದು.
ಹಾ
ಶೂಟಿಂಗ್ಗೆ ನಾನು ಮುಹೂರ್ತಕ್ಕೆ ಹೋಗಿದ್ದೇನೆ.
ಹಾ
ರಾಜ್ಕುಮಾರ್ ಎಲ್ಲ ಕೂತ್ಕೊಂಡಿರ್ತಾರೆ, ಇವರು ಟೆನ್ಷನಲ್ಲಿ, ಶಿವಣ್ಣ ಆಗ ಫಸ್ಟ್ ಫಿಲ್ಮ್ ಅಲ್ವಾ, ಒಂದು ಟೆನ್ಷನ್ ಇರ್ತಾರೆ.
ಹ್ಮ್
ಬಾಮ್ಮ ಏನಾಗ್ತದೆ ಏನಾಗ್ತದೆ ನಿಮಗೆ ಅದು ತುಂಬ ಭಯ ಆಗ್ತದೆ, ಟೆನ್ಷನ್, ಭಯ ಬರಬೇಕು, ಟೆನ್ಷನ್ ಆಗಬೇಕು, ಆದ್ರೇ ನಿನಗೆ ಅದು ಅದರಲ್ಲಿ ಏನು ಮಾಡಬಾರ್ದು ಅಂತ ಗೊತ್ತಾಗುತ್ತೆ ಅಂತೇಳಿ ಇವರು ಉಪದೇಶ ಮಾಡೋದು.
ಹ್ಮ್
ಇದೆಲ್ಲ ನಾನು ಕೇಳಿಸ್ಕೊಂಡಿದ್ದೇನೆ ಈ ಮಾತುಗಳನ್ನೆಲ್ಲ.
ಹ್ಮ್
ಇದು ಹೇಳಿದ್ದಕ್ಕೆ ನಾನು ಆನಂದ್ ಸಿನಿಮಾದ ಬಗ್ಗೆ ಹೇಳಿದ್ದಕ್ಕೆ ಹೇಳಿದೆ.
ಖಂಡಿತ ಖಂಡಿತ.
ಅದು ಆಗಲೂ ಇದ್ದೆ.
ಹೌದೌದು. ಹ್ಮ್
ಶಿವಣ್ಣ ಈಗ ರಣಗಲ್ಲ ಏನು ಮಾಡಿದಾರೋ ಬೈರತಿ ರಣಗಲ್ಲ,
ಭೈರತಿ ರಣಗಲ್.
ವೀರತೆ.
ಅದರಲ್ಲೂ ನಾನು ಆ ಟೈಮಿಗೂ ನಾನಿದ್ದೀನಿ.
Okay okay.
125, 150, 130 ಸಿನಿಮಾ ಆದಮೇಲೆ, 3 ಸಿನಿಮಾ ಆದಮೇಲೆ.
130 ಸಿನಿಮಾ.
ಸೊ ಅದೆಲ್ಲದಕ್ಕೂ ನಾನು ಸಾಕ್ಷಿಯಾಗಿದ್ದೀನಿ.
ಇನ್ನೂ ಒಂದು 2-3 ಸಿನಿಮಾ ಕಂಪ್ಲೀಟ್ ಮಾಡಿ ಹೋಗಿದ್ದಾರೆ ನೋಡಿ.
ಹೌದು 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 ಹೌದು.
ಹೌದು, ಕಂಪ್ಲೀಟ್ ಮಾಡೋ ಹೋಗಿದ್ದಾರೆ ಅವ್ರು.
ಹೌದು, ಕಂಪ್ಲೀಟ್ ಮಾಡಿ.
ಆಮೇಲೆ ಅತ್ಯಂತ ಹೆಚ್ಚು ಅಡ್ವಾನ್ಸ್ ತಗೊಂಡು ಬುಕ್ ಮಾಡಿರೋದು ಶಿವಣ್ಣನನ್ನು ಈ ಕನ್ನಡ ಚಿತ್ರರಂಗದಲ್ಲಿ, ಬೇರೆ ಯಾರೂ ಇಲ್ಲ ಸರ್.
ಹೌದು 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 ಹೌದು
ಆಮೇಲೆ 50 ಕೋಟಿ 60 ಕೋಟಿ ಹಾಂ ಅಂಥದ್ದೇನಿಲ್ಲ. ಅವರ ಟೀಮು ಯಾರಿಗೆ ಯಾರಿಗೆ ಊಟಕ್ಕೆ ಸಂಬಂಧಪಟ್ಟು ಏನಾಗಬೇಕು ಅಂದರೆ ಶೂಟಿಂಗ್ ಬೇಕಾಗಿ, ಶೂಟಿಂಗ್ ಬಂದಾಗ ಅವ್ರಿಗೆ ಕೆಲಸ ಆಗುತ್ತೆ, ಆ ಊಟ ಆಗುತ್ತೆ, ಅವರ ಜೀವನ ನಡೀತೆ.
ಹೌದು ಹ್ಞೂ ಹೌದು ಹ್ಞೂ
ಇದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಅಡ್ವಾನ್ಸ್ ಅಂತ ತೊಗೊಂಡ್ಬಿಟ್ಟು ಮತ್ತು ಆ ಅಡ್ವಾನ್ಸ್ಗೆ ತಕ್ಕ ಹಾಗೆ ರೆನ್ಯುನೇಷನ್ ತೊಗೊಂಡು ಅವರು ಆ್ಯಕ್ಟ್ ಮಾಡೋದು ಆ ಪದ್ಧತಿ ಇದೆಯಲ್ಲ.
ಹ್ಞೂ ಹ್ಞೂ
ಯಾವ ಥರ ಕೇಳಿದ್ದೀರಾ ಶಿವಣ್ಣನ ರೇಟ್ ಎಷ್ಟು ಅಂತ?
ಇಲ್ಲ ಇಲ್ಲ ಇಲ್ಲ, ಏನು ಏನು
ಹೇಳಿ ಸಾಧ್ಯ ಇಲ್ಲ. ದರ್ಶನ್ 22 ಕೋಟಿ ಯಾವುದಕ್ಕೆ ಇದಕ್ಕೆ ತೊಗೊಂಡಿರೋದು, ಯಾವುದು ಈಗ ಅರ್ಧ ಸಿನಿಮಾ ಆಗಿದೆ ಅಲ್ಲ, ಅದು ಅರ್ಧ ಆಗಿಲ್ಲ, ಆ
ಹ್ಞೂ ಹ್ಞೂ
ಡೆವಿಲ್.
ಡೆವಿಲ್ಗೆ 22 ಕೋಟಿಯಿಂದ ಹೇಳ್ತಾರೆ.
ಡೆವಿಲಿಗೆ ಹೌದು.
ಅಂಥದ್ದೇನೋ ನಾವು ಶಿವಣ್ಣನ ನೋಡ್ಲಿಕ್ಕೆ ಆಗಲ್ಲ.
ಇಲ್ಲ, ಶಿವಣ್ಣ ಅವ್ರದ್ದು ಏನು ಕೇಳಲ್ಲ ನಾವೇನು.
ಇದು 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 ತೀರಾ ಅವರನ್ನು ತೆಗಳಿ ಇವರನ್ನು ಹೊಗಳೋದು ಅಂತ ಹಾಗೆಲ್ಲ, ಇದು ಫ್ಯಾಕ್ಟ್, ಇದು ನಿಜ ವಿಷಯ ಅಷ್ಟೇ.
ಫ್ಯಾಕ್ಟ್. ಹೌದು ಹೌದು.
ಸರ್, ಈ OTT ಪ್ಲಾಟ್ಫಾರಮ್ಗಳ ಬೆಳವಣಿಗೆ ಚಿತ್ರರಂಗನ ಹೇಗೆ ಪ್ರಭಾವಿಸಿದೆ ಸರ್?
OTT ಬಂದ ಮೇಲೆ ಅದು ತಗೊಂಡ ಸಿನಿಮಾ ಎಲ್ಲ ಗೆದ್ದಿದೆ ಸೋತಿದೆ ಅಂತ ಲೆಕ್ಕಕ್ಕೆಲ್ಲ, ಬಟ್ ಸಫರ್ ಆಗ್ತಾಯಿದೆ ಸಿನಿಮಾ ಇಂಡಸ್ಟ್ರಿ. ಅದರ ಪರವಾಗಿ ಯಾರು ನನ್ನ ಸಿನಿಮಾನ ಪರ್ಚೇಸ್ ಮಾಡ್ತಾರೋ ಅವರು OTTನ ಹೊಗಳ್ತಾರೆ, ಯಾರು ನನ್ನ ಸಿನಿಮಾ ಪರ್ಚೇಸ್ ಮಾಡಲ್ವೋ ತೆಗಳ್ತಾರೆ. ಬಟ್ ಕಾಲಾನುಕ್ರಮದಲ್ಲಿ ಬೇರೆ ಬೇರೆ ರೀತಿಯ ಹೊಸ ಹೊಸ ಆವಿಷ್ಕಾರ ಆದಾಗ OTT ಬರ್ತದೆ, ಇನ್ನೊಂದು ಬರ್ತದೆ, ಮತ್ತೊಂದು ಬರ್ತದೆ. ಅದನ್ನು ತಡೀಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಏನಪ್ಪ ಅಂದರೆ ಒಂದು ಸಿನಿಮಾ ತಗೊಂಡು ಇದ್ದಕ್ಕಿದ್ದಾಗ ಕೈ ಬಿಟ್ಬಿಟ್ರೆ ಆ ಗುಂಪು ಇದೆಯಲ್ಲ, ನಮ್ಮ ಚಿತ್ರರಂಗ ಚಿತ್ರೋದ್ಯಮ, ಅದು ಹೊಡೆತ ಬಿಡ್ತದೆ ಅದಕ್ಕೆ.
ಈ ನಮ್ಮ ಚಲನಚಿತ್ರರಂಗದಲ್ಲಿ ಇವತ್ತಿನ ಥಿಯೇಟರ್ಗಳ ಸಮಸ್ಯೆ ಜಾಸ್ತಿ ಆಗಿದೆ. ಕೆಲವರಿಗೆ ಥಿಯೇಟರ್ಗಳೇ ಸಿಗ್ದಂಗೆ ಬೇರೆ ಭಾಷೆಗಳನ್ನ ಹಿಡ್ತಾ ಸಂಪಾದನೆ ಮಾಡಿಕೊಂಡು ಆ ಥಿಯೇಟರ್ಗಳನ್ನ ಅವ್ರು ಆಕ್ರಮಿಸ್ಕೊಂಡ್ಬಿಟ್ಟಿದ್ದಾರೆ. ಅವರಿಗೆ ಈಸಿಯಾಗಿ ಸಿಗುತ್ತೆ. ಈ ತೆಲುಗಾಗಲಿ, ತಮಿಳಾಗಲಿ, ಮಲಯಾಳಿ ಪಿಕ್ಚರ್ಗಳಾಗಲಿ ಬೇಗ ಥಿಯೇಟರ್ಗಳು ಸಿಗ್ತಾ ಇದೆ. ನಮ್ಮ ಕನ್ನಡ ಸಿನಿಮಾಗಳಿಗೆ ಒಂದು 2 ವಾರ 3 ವಾರ ಕೊಟ್ಬಿಟ್ಟು ಇಮ್ಮಿಡಿಯೇಟ್ ಅದು ವಾಪಸ್ ಹೋಗಂಗೆ ಒಂಥರ ಒಂದು ವಾರಕ್ಕೆ ತೆಗಿತಾ ಇದ್ದಾರೆ.
ಅಲ್ಲ, ಒಂದು ವಾರಕ್ಕೆ ತೆಗಿತಾರೆ, 2 ದಿನಕ್ಕೆ ತೆಗೆದುಬಿಡ್ತಾರೆ.
ರಶ್ ಇದ್ರೂ ತೆಗಿತಾ ಇದ್ದಾರೆ.
ಹಾಗಾಗಿ OTT ಪ್ಲಾಟ್ಫಾರ್ಮನ್ನು ಜನ ಆಯ್ಕೆ ಮಾಡ್ಕೊಂಡು ಇಷ್ಟಪಡ್ತಾರೆ.
ಹೌದು, ಆಯ್ಕೆ ಮಾಡೋದು ಆ ದೃಷ್ಟಿಯಿಂದಲೇ.
ಅದ್ರ ಬಗ್ಗೆ ಸ್ವಲ್ಪ ಈ ಅಸಮಾಧಾನ ಇದೆ ಸರ್ ನಮ್ಮ ನಿರ್ಮಾಪಕರುಗಳಿಗೆ.
ಹೌದು.
ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ?
ಅಲ್ಲ, ನಿರ್ಮಾಪಕರಿಗೆ ಏನೇ ಮಾಡಿದರೂ ಅಸಮಾಧಾನ ಇರ್ತದೆ, ಅದನ್ನು ತಡೀಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ.
ಹೌದು ಹೌದು.
ಥಿಯೇಟರ್ ಸಿಗಲ್ಲ ಅಂತೇಳಿ ಅಮಿತಾಬ್ ಬಚ್ಚನ್ ಸಿನಿಮಾ ಯಾವುದೋ ಒಂದು ಥಿಯೇಟ್ರ್ನಲ್ಲಿ ರಿಲೀಸ್ ಆಗಬೇಕಿತ್ತು, ಆ ಥಿಯೇಟ್ರನ್ನ ರಾಜ್ಕುಮಾರ್ ಕೊಟ್ಟಿದ್ದಾರೆ ಆ ಕಾಲದಲ್ಲಿ. ಇದಕ್ಕೇನು ಹೇಳ್ತೀರಿ?
ಅದು ಒಂದು ಕಾಲ ಇತ್ತು.
ಹಾಂ, ಎಸ್, ಬರಲಿ ಬರಲಿ ಬರಲಿ.
ಆ ಕಾಲ ಮತ್ತೆ ಮರುಕಳಿಸ್ಬೋದೇ ಈಗ? ಬರ್ಲಿ.